ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶುಭ ದಿನದಂದು ನಾವೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಭೂಮಿ ಪೂಜೆಯನ್ನ ಇವತ್ತು ನೆರವೇರಿಸಿದ್ದೇವೆ. ಈ ಒಂದು ರಸ್ತೆ ತುಂಬಾ ಅವಶ್ಯಕತೆ ಇದೆ. ಹುಲ್ಲಹಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಗೆ ಸಾಕಷ್ಟು ಅವಶ್ಯಕತೆ ಇದ್ದಂಥದ್ದು. ಆದ್ದರಿಂದ ಅತಿ ವೇಗವಾಗಿ ಈ ಒಂದು ಕಾಮಗಾರಿಯನ್ನ ಕೈಗೆತ್ತಿಕೊಂಡು ಇದನ್ನ ನಾವು ನೆರವೇರಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ನಮ್ಮ PWD ಇಲಾಖೆಯ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾವು ಮನವಿಯನ್ನ ಮಾಡಿದ್ದು.
ಎಲ್ಲಿ ನಮ್ಮ MLA ಅವರು ಇಲ್ವಲ್ಲ?
ಅದರಂತೆ ಅವರು ನಮ್ಮ ಕ್ಷೇತ್ರಕ್ಕೆ ಈ ಭಾಗಕ್ಕೆ ವಿಶೇಷ ರೀತಿಯಲ್ಲಿ ಸುಮಾರು 20 ಕೋಟಿ ರೂಪಾಯಿಗಳನ್ನ ನಮಗೆ ಅನುದಾನವನ್ನ ನೀಡಿ ಇವತ್ತು ಈ ರಸ್ತೆ ಕಾಮಗಾರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಗ್ರಾಮದಲ್ಲಿ.
ಆದ್ರಿಂದ ತಮ್ಮೆಲ್ಲರ ಪರವಾಗಿ ವೇದಿಕೆಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಮೊದಲನೇದಾಗಿ ಹೃದಯಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಮಗೆಲ್ಲೂ ಕೂಡ ಗೊತ್ತಿದೆ, ಚುನಾವಣೆ ಸಮಯದಲ್ಲಿ ಹಲವಾರು ಭರವಸೆಗಳನ್ನ ನಾವು ನೀಡಿದ್ದು. ನಮ್ಮ ಪಕ್ಷ ಹಲವಾರು ಭರವಸೆಗಳನ್ನ ತಮಗೆ ನೀಡಿತ್ತು. ಸರ್ಕಾರ ಬಂದಂತಹ ಕೆಲವೇ ಕೆಲವು ತಿಂಗಳುಗಳಲ್ಲಿ ಕೊಟ್ಟಂತಹ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿ ನುಡಿದಂತೆ ನಡೆದ ಸರ್ಕಾರ ಎಂಬ ಹೆಗ್ಗಳಿಕೆಗೆ ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸರ್ಕಾರ ಪಾತ್ರವಾಯಿತು. ಆನಂತರ ಹಲವಾರು ಟೀಕೆ ಟಿಪ್ಪಣಿಗಳನ್ನ ನಾವೆಲ್ಲರೂ ಕೂಡ ನೋಡ್ದೋ. ಕ್ಷೇತ್ರಗಳಿಗೆ ಅನುದಾನದ ಕೊರತೆ ಅನ್ನೋದು ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನು ನಾವೆಲ್ಲರೂ ಕೂಡ ನೋಡ್ದೋ. ಆದರೆ ಇವತ್ತಿನ ದಿವಸ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದೊಂದಿಗೆ ಹಲವಾರು ಯೋಜನೆಗಳನ್ನ, ಹಲವಾರು ಅನುದಾನಗಳನ್ನ ನಮಗೆ ನೀಡೋದ್ರಿಂದ ಇವತ್ತು ತಮಗೆ ವ್ಯಕ್ತವನ್ನ ಪಡಿಸಲಿಕ್ಕೆ ನಾನು ಇಚ್ಛೆಯನ್ನ ಪಡ್ತೇನೆ. ಬಹು ಮುಖ್ಯವಾಗಿ ಇವತ್ತಿನ ದಿವಸ ನಾವು ಈಗಾಗಲೇ ಒಂದು ಪೂಜೆಯನ್ನು ನೆರವೇರಿಸಿದ್ದೇವೆ. PWD ಇಲಾಖೆಯ ವತಿಯಿಂದ ಸುಮಾರು 20 ಕೋಟಿ ರೂಪಾಯಿಯನ್ನ ಮಂಜೂರನ್ನ ಮಾಡಿಕೊಟ್ಟಿರುವಂಥದ್ದು. ಜೊತೆಗೆ ಇನ್ನೂ ಸುಮಾರು 30 ಕೋಟಿ ವೆಚ್ಚಕ್ಕೆ ಈಗಾಗಲೇ ವರ್ಕ್ ಲಿಸ್ಟ್ ಅನ್ನ ಕೂಡ ನಾವು ಸಲ್ಲಿಸಿರುವಂಥದ್ದು. ಜೊತೆಗೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಬದ್ನಾವಳಿಯಲ್ಲಿ ಇರುವಂತಹ ಖಾದಿ ಗ್ರಾಮೋದ್ಯೋಗ ಕೇಂದ್ರ, ಈ ಹಿಂದೆ ಭಾರತ್ ಜೋಡೋ ನಮ್ಮ ಕ್ಷೇತ್ರದಿಂದ ಸಾಗಿ ಹೋಗುವ ಸಂದರ್ಭದಲ್ಲಿ ಇವತ್ತಿನ ನಮ್ಮ leader of the opposition Rahul Gandhi Saheb ಅವರ ನೇತೃತ್ವದಲ್ಲಿ ಏನು ಭಾರತ್ ಜೋಡೋ ನಡೀತಾ ಇತ್ತು. ಆಗಿನ ದಿವಸ ರಾಹುಲ್ ಗಾಂಧಿರವರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಹಾಗೆ ನಮ್ಮ ತಂದೆಯವರು ಶ್ರೀ ಧ್ರುವಣ್ಣರವರು ಅವರು ಕೂಡ ಆ ಒಂದು ಗ್ರಾಮವನ್ನ ನಾವು ಅಭಿವೃದ್ಧಿಗೊಳಿಸ್ತೇವೆ, ಆ ಒಂದು ಖಾದಿ ಕೇಂದ್ರವನ್ನು ನಾವು ಅಭಿವೃದ್ಧಿಗೊಳಿಸ್ಕೊಡ್ತೇವೆ ಅಂತ ಹಲವಾರು ಭರವಸೆಗಳನ್ನು ನೀಡುವಂಥದ್ದು ತಮ್ಮೆಲ್ಲರೂ ಕೂಡ. ಇದೇ ಬದ್ನವಾಳನ ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನ ಪೂರ್ಣವಾಗಿ ಅಭಿವೃದ್ಧಿಗೊಳಿಸೋದಕ್ಕೆ ಕ್ರಮವನ್ನ ತಗೊಳ್ಳಲಾಗ್ತದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಬಜೆಟ್ ಅಲ್ಲಿ ಕೂಡ ಅವರು ಘೋಷಣೆಯನ್ನ ಮಾಡಲಾಗಿದೆ. ವಿಶೇಷವಾಗಿ ಅದಕ್ಕೆ ಸಂಬಂಧಪಟ್ಟಂತ ಅನುಷ್ಠಾನ ಸಮಿತಿಯನ್ನು ಕೂಡ ಈಗಾಗಲೇ ರಚನೆ ಮಾಡಲಾಗಿದೆ. ಸುಮಾರು 43 ಕೋಟಿಗಳ ವೆಚ್ಚದಲ್ಲಿ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನ ನೀಡಿದ್ದೇವೆ. ಮೈನಾರಿಟಿ ಡಿಪಾರ್ಟ್ಮೆಂಟ್ ಸುಮಾರು 5 ಕೋಟಿ, ಹಾಗೆ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್, ಸಣ್ಣ ನೀರಾವರಿ ಡಿಪಾರ್ಟ್ಮೆಂಟ್ ಕೂಡ ಸುಮಾರು 5 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಈಗಾಗಲೇ ನಮಗೆ ಅನುದಾನವನ್ನ ನೀಡಿರೋದನ್ನ ತಾವೆಲ್ಲ ಕೂಡ ನೋಡಿದ್ದೀರಾ. ನಾವು
7,600.